Cerebral palsy, muscular dystrophy, multiple sclerosis, cystic fibrosis, breast cancer, ಆಮೇಲೆ ಪ್ರಿಸ್ಕ್ರಿಪ್ಷನ್ ಓವರ್ ಡೋಸಸ್ ಇರಬಹುದು, skin cancer, drunk driving accidents, ಈ ಎಲ್ಲಕ್ಕಿಂತ ಹೆಚ್ಚು ಜನರನ್ನ ಎಪಿಲೆಪ್ಸಿ ಬಾಧಿಸುತ್ತೆ ಅಂತ ಹೇಳುತ್ತೆ ರಿಸರ್ಚ್.
ಎಪಿಲೆಪ್ಸಿ ಬಾಧಿಸುತ್ತೆ, ಆದರೆ ಅವ್ರಿಗೆ ಇದೆ ಅಂತ ಒಂದು ಅವ್ರು ಹೇಳ್ಕೊಳ್ಳಲ್ಲ, ಇಲ್ಲ ಇದ್ರೂ ಚಿಕಿತ್ಸೆ ಕೊಡೋರ ಹತ್ರ ಅವ್ರು ಹೋಗಲ್ಲ.
ಹ್ಮ್. ಕರೆಕ್ಟ್. ಹಾಂ. Correct, correct, correct.
ನಿಮಗದನ್ನು ಇದೆ ಅಂತ ಹೇಳ್ಕೊಳ್ಳೋಕ್ಕೂ ತೊಂದರೆ, ಅದಕ್ಕೆ ಚಿಕಿತ್ಸೆ ತಗೊಳ್ಳೋಕ್ಕೂ ತೊಂದರೆ, ಆದರೆ ನಿಮಗೆ ಅದರಿಂದ ಪರಿಹಾರ ಬೇಕು.
ಹ್ಮ್.
ಅಪಸ್ಮಾರ ಅಂತಕ್ಕಂಥದ್ದು ಶುದ್ಧ ಸಂಸ್ಕೃತ ಪದ.
ಹ್ಮ್.
ಅದು ಲಿಟರಲ್ ಆಗಿ ಅಂದರೆ ಅದರ ಒಂದೊಂದು ಪದ ಪದಾರ್ಥ ನಾವು ಎತ್ತಿತು ಅಂತಂದರೆ, ಸ್ಮರ ಅಂತಂದರೆ ಸ್ಮರಣೆ, ಮೆಮೊರಿ.
ಹಾಂ, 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 ಹಾಂ.
ಅಪಸ್ಮರಣೆ ಅಂದರೆ ಆಗಿರೋದನ್ನ ನನಗೆ ವಾಪಸ್ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ, ನನಗೇನಾಗಿದೆ, ನನ್ನ ಕಾನ್ಷಿಯಸ್ನೆಸ್ ಹೋಗಿದೆ, ಅಥವಾ ನನಗೆ ಸ್ಮರಣೆ ಹೋಗಿರೋಂಥ ಯಾವುದೋ ಒಂದು ಮಿದುಳಿನ ತೊಂದರೆ ಆಗಿದೆ.
ಓ. ಹ್ಮ್.
ಸೊ ಹಾಗಾಗಿ ಆ ತೊಂದರೆಗೆ ಅದು ಮೂಲಭೂತವಾಗಿ ಬಂದಿರತಕ್ಕಂಥ ಪದ ಅಪಸ್ಮಾರ ಅಂತ ಅಲ್ಲಿಂದ ಬಂತದು.
ಹ್ಮ್.
ನಾ ಹೇಳಿದ ಒಂದು ಉದಾಹರಣೆ, ಗ್ಲೂಕೋಸ್ ಕಮ್ಮಿ ಆದರೆ ಸೀಜರ್ ಬರುತ್ತೆ, ಜ್ವರ ಜಾಸ್ತಿ ಆದರೆ ಸೀಜರ್ ಬರುತ್ತೆ.
ಹಾಂ.
ಕೆಲವೊಬ್ಬರಿಗೇನು ಅಂತಂದರೆ ಈ ಫ್ಲ್ಯಾಶಿಂಗ್ ಲೈಟ್ಸ್, ಬೆಳಕು ಮಿಣಮಿಣ ಅಂತ ಹೊಡೆತು ಅಂತಂದರೆ ಸೀಜರ್ ಟ್ರಿಗರ್ ಆಗುತ್ತೆ.
ಹ್ಮ್, ಹ್ಮ್.
ಸೊ ಸಾಕಷ್ಟು ಕಾರಣಗಳಿದೆ ಸೀಜರಿಗೆ, ಇಂತಿಂಥದ್ದೇ ಕಾರಣ ಅಂತ ಪಟ್ಟಿ ಹಾಕ್ತಾ ಕೂರೋಕ್ಕಾಗಲ್ಲ, ಅದೊಂದು Endless list.
ಹ್ಮ್.
Epilepsy ಅಂತಕ್ಕಂಥದ್ದು ಮಿದುಳಿನ ಕಾರ್ಯವೈಖರಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ಮಾತ್ರ. ಬೇರೆ ದೇಹದ ಬೇರೆ ಯಾವುದೋ ಒಂದು ತೊಂದರೆಯಿಂದ ಎಪಿಲೆಪ್ಸಿ ಉಂಟಾಯಿತು ಅಂತ ಹೇಳಕ್ಕೆ ಬರಲ್ಲ.
ಹ್ಮ್.
ಎಪಿಲೆಪ್ಸಿಯಿಂದ ಸೀಜರ್ ಅನ್ನೋ ಲಕ್ಷಣ ಕಂಡುಕೊಂತು ಅಂತ ಹೇಳ್ಬೋದು.
ಇದ್ರಲ್ಲಿ ಏನಾದರೂ ಗಂಡಸರಿಗೆ ಜಾಸ್ತಿ ಬರುತ್ತೆ, ಹೆಂಗಸರಿಗೆ ಜಾಸ್ತಿ ಬರುತ್ತೆ, ಆ ಥರ ಇದೆಯಾ?
ಖಂಡಿತ ಇಲ್ಲ.
ಓಕೆ.